Halumata dharma YouTube ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರೂಜಿ. ಹಿಂದಿನ ಭಾಗದಲ್ಲಿ ಮೌರ್ಯರ ಪೂರ್ವಕಾಲದಲ್ಲಿರುವಂತಹ ಹದಿನಾರು ಜನಪದಗಳ ಬಗ್ಗೆ ಹೇಳಿದ್ದೇನೆ. ಅದರ ಮುಂದಿನ ಭಾಗವಾಗಿ ಬಿಂಬಿಸಾರನ ಕುರಿತು ಇನ್ನು ಮುಂದೆ ಮಾತಾಡುತ್ತೇನೆ. ಹರ್ಯಾಂಕ ವಂಶದಲ್ಲಿ ಐದನೇ ಅರಸು bimbsar. ಕ್ರಿಸ್ತಪೂರ್ವ ಐದುನೂರ ನಲವತ್ನಾಲ್ಕರಿಂದ ನಾಲ್ಕುನೂರ ತೊಂಬತ್ತೆರಡರವರೆಗೆ ಪ್ರಥಮ ಬಿಂಬಿಸಾರನು ಆಡಳಿತ ನಡೆಸುತ್ತಾನೆ. ಈತನು ಮಹಾತ್ಮಾಕಾಂಕ್ಷಿ ರಾಜನಾಗಿದ್ದನು. ಅಂದಿನ ರಾಜ ಪರಂಪರೆಯಂತೆ ಯುದ್ಧ ಮಾಡದೆ ತನ್ನ ರಾಜ್ಯವನ್ನು ವಿಸ್ತರಿಸಬೇಕೆಂಬ ಆಶೆಯುಳ್ಳವನಾಗಿದ್ದನು. ಆತನಿಗೆ ಕೊಲೆ, ಸುಲಿಗೆ ಮತ್ತು ಜೀವಹಾನಿಗಳಿಗೆ ಆಸ್ಪದ ನೀಡದಂತೆ ರಾಜ್ಯವಾಳುವ ಇಲ್ಲವೇ ವಿಸ್ತರಿಸುವ ಮನೋಭಾವ ಹೊಂದಿದ್ದನು. ಇಂಥ ಕಥೆಗಳನ್ನು ಮಹಾಭಾರತ ಕಥೆಯಲ್ಲಿಯೂ ನಾವು ಕಾಣುತ್ತೇವೆ, ಅಥವಾ ಇದನ್ನೇ ಮಹಾಭಾರತದಲ್ಲಿ ಎತ್ತಿಕೊಂಡಂತೆ ತೋರಿಸ್ತದೆ. ಪಾಂಡವ ಮತ್ತು ಕೌರವರ ಮಧ್ಯೆ ನಡೆದ ಕ್ಷೇತ್ರ ಹಂಚಿಕೆಯ ವಿವಾದದಲ್ಲಿ ಪಾಂಡವರಿಗೆ ಐದು ಮತ್ತು ಕೌರವರಿಗೆ ಎರಡು ಗ್ರಾಮಗಳ ಹಂಚಿಕೆ ಕುರಿತು ಸೃಷ್ಟಿಯಾದ ವಿವಾದವನ್ನು ಯುದ್ಧಕ್ಕೆ ಆಸ್ಪದ ಕೊಡದಂತೆ ಪಗಡೆ ಆಡುವುದರ ಮೂಲಕ ನಿರ್ಣಯಿಸಿದ್ದನ್ನು ನಾವೆಲ್ಲ ನಮಗೆಲ್ಲ ತಿಳಿದಿರುವ ಸಂಗತಿ. ಆದರೆ ಇತ್ತೀಚಿನ ಇತಿಹಾಸಕಾರರು ಈತನು ಮೃದು ಧೋರಣವನಾಗಿದ್ದನೆಂದು ಪ್ರಚಾರ ನೀಡಿವೆ. ಈತನು ತನ್ನ ಗಡಿ ರಾಜಗಳೊಂದಿಗೆ ವೈವಾಹಿಕ ಸಂಬಂಧಗಳನ್ನು ಕುದುರಿಸುವುದರೊಂದಿಗೆ ಉತ್ತಮ ಬಾಂಧವ್ಯ ಸಾಧಿಸಿ ರಾಜ್ಯವನ್ನು ಸಂರಕ್ಷಿಸುವ ಮತ್ತು ವಿಸ್ತರಿಸುವ ಕಲೆಯಲ್ಲಿ ನಿಪುಣನಾಗಿದ್ದನು. ಈ ಕಾರಣದಿಂದ ಆತನಿಗೆ ಸುಮಾರು ಐದುನೂರು ಜನ ಪತ್ನಿಯರಿದ್ದರೆಂಬ ಉತ್ಪ್ರೇಕ್ಷೆಯ ಮಾತುಗಳನ್ನು ನಮ್ಮ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಮತ್ಸ್ಯ ಪುರಾಣದಲ್ಲಿ ಬಿಂಬಿಸಾರನಿಗೆ ಕ್ಷತ್ರೋಜ್ಜ ಕ್ಷತ್ರೋಜ್ಜಸ ಮತ್ತು ಜೈನ ಸಾಹಿತ್ಯದಲ್ಲಿ ಶ್ರೋಡಿಕ್ ಎಂಬ ಬಿರುದುಗಳಿವೆ. ಈ ರಾಜನು ಬುದ್ಧನಿಗಾಗಿ ಬೆಲ್ವಿನ್ ಎಂಬ ಹೆಸರಿನ ಉದ್ಯಾನವನವನ್ನು ನಿರ್ಮಿಸಿದನೆಂದು ಬೌದ್ಧ ಗ್ರಂಥಗಳಲ್ಲಿ ವರ್ಣನೆಗಳಿವೆ. ಆದರೆ ಇದನ್ನು ನಂಬುವ ನಿಖರ ಸಾಕ್ಷ್ಯಾಧಾರಗಳು ಈವರೆಗೆ ದೊರೆತಿಲ್ಲ. ಪ್ರಥಮ ಬಿಂಬಿಸಾರನೊಂದಿಗೆ ಮೊದಲ ವಿವಾಹವು ಲಿಚ್ವಿಗಢ ಅಥವಾ ಲಿಚ್ವಿ ರಾಜ್ಯದ ಚೇತಕನ ಏಳು ಪುತ್ರಿಯರಲ್ಲಿ ಕೊನೆಯ ಪುತ್ರಿ ಚೇಲೂನಾ ಅಥವಾ ಛಲನಾ ಎಂಬುವಳೊಂದಿಗೆ ಏರ್ಪಟ್ಟಿತ್ತು. ಇವಳಿಂದ Ajathshatru ಎಂಬ ಪುತ್ರನು ಜನಿಸಿದ್ದನು. ಈ ಹಿಂದೆ ನೋಡಿದ್ದೇವಷ್ಟೇ. ಲಿಚ್ಛವಿಗಳು ಮೂಲತಃ ಮೇಷಪಾಲಕರು, ಕುಟುಂಬದಿಂದ ಬಂದ ವೀರರು. ಆದ್ದರಿಂದ ಇವರ ಪ್ರಥಮ ತೀರ್ಥಂಕರನ ನಾಮವು ವೃಷಭನಾಥ ಎಂದಿದೆ. ವೃಷಭನಾಥನ ಧರ್ಮದ ಧ್ವಜ ಅರಿಶಿಣ ಬಣ್ಣದ ಧ್ವಜದಲ್ಲಿ ವೃಷ್ಣಿ ಅಥವಾ ಟಗರಿನ ಚಿತ್ರವಿರುತ್ತಿತ್ತೆಂದು ಪ್ರಾಚೀನ ಅಜೀವಿಕ ಮತ್ತು ಜೈನ ಗ್ರಂಥಗಳಲ್ಲಿ ಉಲ್ಲೇಖಗಳಿವೆ. ಕಾಲಘಟ್ಟದಲ್ಲಿ ಟಗರಿನ ಸ್ಥಳದಲ್ಲಿ ಹೋರಿಯ ಚಿತ್ರ ಆವರಿಸಿಕೊಂಡಿತು. ಇದು ಮಧ್ಯ ಏಷ್ಯಾದ ದೇವಕಲ್ಪನೆಯ ಮುಂದುವರಿದ ಭಾಗ. ಜೂ ಜನರು ಅಲೆಮಾರಿ ಕುರುಬರಾಗಿದ್ದರು. ಅವರು ಕುರಿ, ಆಡು, ಕತ್ತೆ, ಕುದುರೆ, ದನ, ಗುಡ್ಡ, ಬೆಟ್ಟ, ಗುಹೆ, ಕಲ್ಲು ಬಂಡೆ, ಗುಂಡು ಕಲ್ಲುಗಳನ್ನು ದೇವರೂಪದಲ್ಲಿ ಪೂಜಿಸುತ್ತಿದ್ದರು. ಬಂಗಾರದ ಹೋರಿ ಕರುವನ್ನ ಗೂಳಿ ಮೂರ್ತಿಯ ಎದುರು ನಗ್ನರಾಗಿ ನರ್ತಿಸುತ್ತಿದ್ದರು. ಇವರ ಧಾರ್ಮಿಕ ಆಚರಣೆಯಲ್ಲಿ ಬೆತ್ತಲ ಸೇವೆ ಪ್ರಮುಖವಾಗಿತ್ತು. ಜೊತೆಗೆ ಯೋನಿ ಪೂಜೆ ಪೂಜೆ ಮತ್ತು ಶಿಶ್ನ ಪೂಜೆ, ನಾಗಶಿಲ್ಪ ಸಂಕೇತವಾದಂಥ ಬಾಲ್ ಮತ್ತು ಅಥವಾ ಬಾಳ್ ಎಂಬ ದೈವಿ ವಿಗ್ರಹ ವಾಸ್ತವದಲ್ಲಿ ಶಿಶ್ನ ದೇವತೆಯೇ ಆಗಿತ್ತು. ಇವರಲ್ಲಿ ಕೆಲವರು ಬಾಳಪೋರೆತ್ ಎಂಬ ಉಭಯಲಿಂಗಿ ದೇವತೆಯನ್ನು ಆರಾಧಿಸುತ್ತಿದ್ದರು. ಈ ದೇವತೆ ಬಾಳ್ ಮತ್ತು ಆಶೇರ್ ಎಂದು ವಿಂಗಡಿಸಲಾಗಿದೆ. ಇವರು ಯೋನಿ ಶಿಶ್ನ ದೇವತೆಗಳಾಗಿದ್ದು ಎರಡು ಒಟ್ಟಾಗಿ ಸೇರಿದಾಗ ಬಾಳಪೋರೆತ್ ಎನ್ನಲಾಗುತ್ತದೆ. ಭಾರತೀಯರ ಸ್ಥಾವರ ಲಿಂಗ. ಭಾರತದ ಲಿಂಗದ ಪರಿಕಲ್ಪನೆ ಇದೇ ರೀತಿಯದು. ನಮ್ಮಲ್ಲಿ ಯಮನವ್ವ, ಯಮನಪ್ಪ, ಮಾಳವ್ವ, ಮಾಳಪ್ಪ. ಯಹೂದಿ ಧರ್ಮದ ಉಗಮದಿಂದ ಅವರು ಸ್ಥಾಪಿಸಲ್ಪಡುತ್ತಿದ್ದ ಬಲಿಪೀಠದ ಹತ್ತಿರ ಅಶೇರ್ ಎಂಬ ಕಂಬವನ್ನು ನೆಡುತ್ತಿದ್ದರು. ನಮ್ಮಲ್ಲಿಯೂ ಅನೇಕ ಕಡೆಗೆ ಲಕ್ಷ್ಮೀ ಕಂಬ ರೂಪದಲ್ಲಿ ಇದು ಪ್ರತಿಯೊಬ್ಬ ಮನೆಯಲ್ಲಿ ಕಾಣುತ್ತಿದೆ. ಬಾಳ್ ಅಶೇರ್ ದೇವತೆಗಳು ಯೋನಿ ಶಿಶ್ನ ಸಂಕೇತಗಳಾಗಿದ್ದವು. ಆದರೆ ಮೋಶೆಯ ಒಡಂಬಡಿಕೆಯ ಶತಮಾನಗಳ ನಂತರ ಈ ಪ್ರಾಚೀನ ಆಚರಣೆಗಳನ್ನು ಕೈಬಿಡಲಾಯಿತು. ಯಹೂದ್ಯರು ಈ ಧರ್ಮಕ್ಕೆ ಬರುವ ಪೂರ್ವದಲ್ಲಿ ಮೋಸ್ಟಿಯನ್ ಎಂಬ ಸಾಂಸ್ಕೃತಿಕ ಧರ್ಮದವರಾಗಿದ್ದರು. ಬಂಗಾರದ ಹೋರಿ ಕರುವಿನ ಈ ಮೂರ್ತಿ ಪ್ರತಿಷ್ಠಾಪನೆಯ ಸಮಯದಲ್ಲಿ ಮೂರು ಸಾವಿರ ನರಬಲಿಗಳನ್ನು ಅರ್ಪಿಸಿದ್ದರೆಂದು ಅವರ ಧರ್ಮಗ್ರಂಥಗಳು ಹೇಳುತ್ತವೆ. ಯಹೂದಿಗಳು ಕಲ್ಲಿನ ಬಸವ, ಇವತ್ತಿನ ನಮ್ಮಲ್ಲಿಯ ಗೂಳಿ ಅಥವಾ ನಂದಿ ವಿಗ್ರಹಗಳನ್ನು ಪೂಜಿಸುತ್ತಿದ್ದರು. ಅಫ್ರಿಯಂ ವಿಗ್ರಹವು ಗೂಳಿ ಅಥವಾ ನಂದಿಯನ್ನೇ ನಂದಿಯೇ ಆಗಿದೆ. ಪ್ರವಾದಿ ಮೋಸೆಫನ ಗ್ರಂಥ ಕಾಂಡ ಎಂಟರಲ್ಲಿ ಇದರಲ್ಲೂ ಸವಿಸ್ತಾರವಾಗಿ ವಿವರಿಸಲಾಗಿದೆ. ಕಾರಣ ಇದಕ್ಕೆ ತೊರಡು ಬಡೆದ ಯಾವುದೇ ಪ್ರಾಣಿ ಮತ್ತು ಮನುಷ್ಯನನ್ನು ಯಹೂದಿಗಳು ಬಹಿಷ್ಕರಿಸುತ್ತಾರೆ. ಗೂಳಿಯು ಇಸ್ರೇಲ್ನಲ್ಲಿ ಬಹಳ ಗೌರವಯುತ ಪ್ರಾಣಿಯಾಗಿತ್ತು. ಅದನ್ನು ಪೂಜಿಸಿ ಮುದ್ದಿಡುತ್ತಿದ್ದರು. ಇದರ ಜೊತೆಗೆ ಕುರಿ, ಟಗರು, ಆಡುಗಳು ಅವರ ಆರಾಧ್ಯ ಪ್ರಾಣಿಗಳಾಗಿದ್ದವು. ಭಾರತದ ವೈದಿಕರಿಗೆ ಹಂದಿ, ಕುದುರೆ, ಹಸು, ದನ ಮುಂತಾದವುಗಳು ಪೂಜನೀಯವಾಗಿದ್ದವು. ಕ್ರಿಸ್ತಶಕದ ಆಸುಪಾಸಿನಲ್ಲಿ ಜೈನ ಧರ್ಮ ಬೌದ್ಧರೊಂದಿಗೆ ಪೈಪೋಟಿಗೆ ಇಳಿದಾಗ ಕೆಳಮಟ್ಟದ ಇತರೆ ಸಮಾಜಗಳನ್ನು ತನ್ನತ್ತ ಆಕರ್ಷಿಸಿ ತನ್ನ ಧರ್ಮದ ಅನುಯಾಯಿಗಳ ಸಂಘಟನೆಯ ಕಾಲದಲ್ಲಿ ಅವರವರ ಜಾತಿಯ ಬಣ್ಣದ ಸಂಕೇತಿನ ಪತಾಕೆಗಳನ್ನು ತನ್ನ ಧ್ವಜದಲ್ಲಿ ಸೇರಿಸುವುದರೊಂದಿಗೆ ಅಂದಿನ ಧ್ವಜದ ಪಟ್ಟಿಯಲ್ಲಿ ಕೇಸರಿ, ಹಳದಿ, ಶ್ವೇತ, ಹಸಿರು, ಗಾಢ ನೀಲಿ ಹೀಗೆ ಐದು ಬಣ್ಣಗಳಿರುವುದನ್ನು ನಾವು ಇವತ್ತಿಗೂ ಜೈನರ ಪತಾಕೆಯಲ್ಲಿ ಕಾಣಬಹುದು. ಶ್ವೇತವರ್ಣದ ಪಟ್ಟಿಯಲ್ಲಿ ಬಲಕ್ಕೆ ಬಾವುಗಳಿರುವ ಸ್ವಸ್ತಿಕ ಚಿಹ್ನೆ, ಎಡಕ್ಕೆ ವಾಲಿದ ಸ್ವಸ್ತಿಕವನ್ನು ಮಂತ್ರತಂತ್ರಗಳಲ್ಲಿ ಬಳಸುತ್ತಾರೆ. ಅದರ ಮೇಲೆ ಚಿಕ್ಕದಾದ ಚಂದ್ರ ಮತ್ತು ನಕ್ಷತ್ರ ಚಿಹ್ನೆಗಳಿದೆ. ಇದು ಮಧ್ಯ ಏಷ್ಯಾ ಭಾಗದಲ್ಲಿ ಜನ್ಮ ತಾಳಿದ ಮೇಷಪಾಲಕರ ಸುಮೇರಿಯದಿಂದ ಬ್ಯಾಬಿಲೋನ್ಗಳಲ್ಲಿ ಸ್ಥಾಪಿಸಲ್ಪಟ್ಟ ಎಲ್ಲ ಧರ್ಮಗಳಲ್ಲಿ ಈ ಚಿಹ್ನೆಗಳು ಕಾಣಸಿಗುತ್ತವೆ. ಜೈನರು ಬಳಕೆಗೆ ತಂದ ಧ್ವಜಗಳಲ್ಲಿರುವ ಬಣ್ಣಗಳು ಒಂದೊಂದು ಜನಸಮುದಾಯಗಳನ್ನು ಸಂಕೇತಿಸುತ್ತವೆ. ಆದರೆ ಆ ಧರ್ಮ ಗ್ರಂಥಗಳು ಶ್ವೇತವು ಅಹಿಂಸೆಯ, ಕೆಂಪು ಸಿದ್ಧರನ್ನು, ಕೇಸರಿ ಆಚಾರ್ಯರನ್ನು, ಹಸಿರು ಉಪಾಧ್ಯಾಯರನ್ನು, ಕಪ್ಪು ನೇರಳೆಯ ನೇರಳೆಯು ಸಾಧು ಸಂಕೇತವನ್ನು, ಸ್ವಸ್ತಿಕವು ಜೀವನದ ನಾಲ್ಕು ಅಸ್ತಿತ್ವಗಳನ್ನು ಸೂಚಿಸುತ್ತವೆ ಎಂದು ಇತ್ತೀಚೆಗೆ ಹೇಳಿಕೊಂಡಿವೆ. ಒಟ್ಟಾರೆ ಜೈನರ ಪ್ರಸ್ತುತ ಧ್ವಜವು ಪಂಚಪರಮ ಸ್ಥಿತಿಯನ್ನು ದರ್ಶಿಸುತ್ತದೆ. ಚೇತಕ ರಾಜನಿಗೆ ತ್ರಿಶಲ ಎಂಬ ಸಹೋದರಿ ಇದ್ದಳು. ಅವಳ ಪುತ್ರನೇ ಜೈನರ ಇಪ್ಪತ್ನಾಲ್ಕನೆಯ ತೀರ್ಥಂಕರ ಮಹಾವೀರ. ಈತನು ಚೇತಕ ರಾಜನ ತಂಗಿಯ ಪತಿ. ಪ್ರಥಮ ಬಿಂಬಿಸಾರನಿಗೆ ಮಹಾವೀರ ಮಾವನಾಗುತ್ತಾನೆ. ಲಿಚ್ಛವಿ ರಾಜಮನೆತನಗಳು ಪಶುಪಾಲಕ ಕುರುಬ ಸಮುದಾಯಕ್ಕೆ ಸೇರಿದ ಜೈನ ಧರ್ಮೀಯರಾಗಿದ್ದ ಸಂಗತಿಯು ಅಷ್ಟೇ ಸತ್ಯವಾದುದು. ಬಿಂಬಿಸಾರನ ಎರಡನೇ ವಿವಾಹವು ಕೋಶಲ ಅಂದರೆ ಇವತ್ತಿನ ಅಯೋಧ್ಯ ರಾಜ್ಯದ ನರೇಶ ಪ್ರಸೇನ ಜೀತನ ಸಹೋದರಿ ಮಹಾಕೌಶಲ್ಯ ದೇವಿಯೊಂದಿಗೆ ನೆರವೇರಿತು. ರಾಮನ ತಾಯಿ ಹೆಸರು ಕೌಶಲ್ಯ ಎಂಬುದನ್ನು ಇಲ್ಲಿ ಗಮನದಲ್ಲಿಡಿ. ವಧು ದಕ್ಷಿಣೆಯ ರೂಪದಲ್ಲಿ ಬಿಂಬಿಸಾರನಿಗೆ ಪ್ರಸೇನ ಚೀತನಿಂದ Kashi ಯು ಉಡುಗೊರೆಯಾಗಿ ದೊರೆಯುತ್ತದೆ. ಈ ನಗರದಿಂದ ಪ್ರತಿ ವರ್ಷ ಸುಮಾರು ಒಂದು ಲಕ್ಷ ರೂಪಾಯಿಗಳ ವರಮಾನವಿತ್ತೆಂದು ಹೇಳಲಾಗುತ್ತದೆ. ಅಂದು ಇಷ್ಟು ವರಮಾನ ಇರುವುದನ್ನು ನಂಬುವುದು ಕಷ್ಟವಾಗುತ್ತದೆ. ಮಧ್ಯಪ್ರದೇಶದ ಅಂದರೆ kuru ರಾಜ್ಯದ ಹತ್ತಿರವಿರುವ ರಾಜಕುಮಾರಿ ಕ್ಷೇಮಾಳೊಂದಿಗೆ ಬಿಂಬಿಸಾರನ ಮೂರನೇ ವಿವಾಹವು ಏರ್ಪಟ್ಟಿತು. ಮದ್ರರು ಮೇಷಪಾಲಕರಾಗಿದ್ದರು. ನಾಲ್ಕನೆಯ ವಿವಾಹವು ಲಿಚ್ವಿಯ ಮೇಷಪಾಲಕ ಮೂಲದ ಗಡಿಕಾರನ ಮಗಳಾದ ಅಮ್ರಪಾಲಿಯೊಂದಿಗೆ ಜರುಗಿತು. ಬಿಂಬಿಸಾರನ ಹತ್ತಿರ ಜೀವಕ ಎಂಬ ಹೆಸರಿನ ಒಬ್ಬ ವೈದ್ಯ ಸೇವೆಯಲ್ಲಿದ್ದನು. ಆತ ಅಜೀವಿಕಾ ಧರ್ಮದವನಾಗಿದ್ದರಿಂದ ಈ ಹೆಸರು ಆತನಿಗೆ ಪ್ರಾಪ್ತವಾಗಿದೆ. ಒಮ್ಮೆ ಅವಂತಿ ರಾಜ್ಯ ಚಂಡ ಪ್ರದ್ಯೋತ ಅಥವಾ ಚಂಡ ಪ್ರಚಂಡನ ಪ್ರಚಂಡನ ಕಾಮಾಲೆಯಿಂದ ಪೀಡಿತನಾದ ಸಮಯದಲ್ಲಿ ಬಿಂಬಿಸಾರನು ವೈದ್ಯ ಅಜೀವಿಕನನ್ನು ಆರೈಕೆಗಾಗಿ ಕಳುಹಿಸಿ ಚಂಡ ಪ್ರಚಂಡ ರಾಜನ ರೋಗಗಳನ್ನು ಗುಣಪಡಿಸಿ ಅವಂತಿ ರಾಜ್ಯದೊಂದಿಗೆ ಉತ್ತಮ ಸಂಬಂಧ ಬೆಳೆಸಿ ಇವನನ್ನು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾನೆ. ಚಿಕ್ಕದಾದ ಅಂಗರಾಜ್ಯದ ರಾಜ bahadruth ಆತನನ್ನು ಸೋಲಿಸಿ ಪ್ರಥಮ ಬಿಂಬಿಸಾರನು ಅಂಗರಾಜ್ಯವನ್ನು ಮಗಧ ರಾಜ್ಯದಲ್ಲಿ ವಿಲೀನಗೊಳಿಸುತ್ತಾನೆ. ಬಿಂಬಿಸಾರನು ತನ್ನ ಜೀವನದಲ್ಲಿ ಯುದ್ಧ ಮಾಡಿದ್ದು ಇದು ಒಂದೇ ರಾಜ್ಯದೊಂದಿಗೆ ಎಂಬುದು ವಿಶೇಷ. ಜೈನ ಗ್ರಂಥಗಳ ಅನುಸಾರ ಬಿಂಬಿಸಾರನು ತನ್ನ ಪುತ್ರ Ajathshatru ನನ್ನು ಪಟ್ಟಕ್ಕೆ ಕೂಡಿಸಲು ನಿರ್ಧರಿಸುತ್ತಾನೆ. ಆದರೆ ಅವನು ಅತಿ ಕೋಪಿಷ್ಠನೂ ಶೂರನೂ ಆಗಿರುತ್ತಾನೆ. ತನ್ನ ತಂದೆ ತನ್ನ ಮಲತಾಯಿಯೊಬ್ಬಳ ಮಗನಿಗೆ ಪಟ್ಟ ತರಲು ಬಯಸುತ್ತಾನೆಂಬ ತನ್ನ ಗುಪ್ತಚಾರರ ತಂದ ತಪ್ಪಾದ ಸುದ್ದಿಯನ್ನು ನಂಬುತ್ತಾನೆ. ಇದರಿಂದ ತನ್ನ ತಂದೆಯನ್ನು ಬಂಧನದಲ್ಲಿರಿಸುತ್ತಾನೆ. ಕಾರಾಗೃಹದಲ್ಲಿ ಬಿಂಬಿಸಾರನೊಂದಿಗೆ Ajathshatru ವಿನ ಸ್ವಂತ ತಾಯಿ ಚಲನಾ ತನ್ನ ಪತಿಯ ಯೋಗಕ್ಷೇಮ ನೋಡಿಕೊಳ್ಳುತ್ತಿರುತ್ತಾಳೆ. ಸಮಯ ಸಾಧಿಸಿ ನಿನ್ನ ತಂದೆಯು ನಿನ್ನನ್ನೇ ಪಟ್ಟಕ್ಕೆ ತರುವವನಾಗಿದ್ದನು ಎಂದು ಅವನಿಗೆ ತಿಳಿ ಹೇಳಿದಾಗ ತಂದೆಯ ಮೇಲೆ Ajathshatru ವಿನ ಪ್ರೀತಿ ಹೆಚ್ಚಾಗುತ್ತದೆ. ಆಗ ಕಾರಾಗೃಹದ ಬಾಗಿಲನ್ನು ಮುರಿಯಲು ಓಡೋಡಿ ಬರುವುದನ್ನು ಕಂಡು ಬಿಂಬಿಸಾರನು ತನ್ನನ್ನು ತನ್ನ ಮಗ ಕೊಲ್ಲಲು ಬರುತ್ತಿದ್ದಾನೆಂದು ತಪ್ಪಾಗಿ ಭಾವಿಸಿ ಮಗನ ಕೈಯಿಂದ ಹತ್ಯೆಯಾಗುವುದಕ್ಕಿಂತ ವಿಷ ಸೇವಿಸಿ ಸಾಯುವುದೇ ಲೇಸೆಂದು ಭಾವಿಸಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳ ಮಾಡಿಕೊಳ್ಳುತ್ತಾನೆಂದು ಜೈನ ಗ್ರಂಥಗಳು ಹೇಳುತ್ತವೆ. ಆದರೆ ವಾಸ್ತವದಲ್ಲಿ ಮಗನೇ ತಂದೆಯ ಕೊಲೆ ಮಾಡಿದ್ದು ಮಾತ್ರ ಕಟು ಸತ್ಯ. ಈ ಕೊನೆ ಈ ಕೊಲೆ ಹಿಂದೆ ಒಂದು ಪ್ರೇಮ ಕಥೆಯೂ ಅಡಗಿದೆ. ಬಿಂಬಿಸಾರನಿಗೆ ಮಹಾಕೋಶಲಾದೇವಿ ಎಂಬ ಇನ್ನೊಬ್ಬ ಪಟ್ಟದ ರಾಣಿ ಇದ್ದಳು. ಅವಳು Ajathshatru ವಿನ ಮಲತಾಯಿ. ಕೋಶಲಾದೇವಿಯ ಸಹೋದರ ಪ್ರಜೇನ ಸೇನನಿಗೆ ವಜ್ರ ಎಂಬ ಮಗಳಿದ್ದಳು. ಇವಳೊಂದಿಗೆ Ajathshatru ವಿನ ಪ್ರೇಮಾಂಕುರವಾಗುತ್ತದೆ. ಈ ಪ್ರೇಮ ವಿವಾಹಕ್ಕೆ bimbsar ಮತ್ತು ಪ್ರಸೇನ ಜೀತನ ಇಬ್ಬರೂ ವಿರೋಧ ವ್ಯಕ್ತಪಡಿಸುತ್ತಾರೆ. ಈ ಕಾರಣದಿಂದ Ajathshatru ತನ್ನ ತಂದೆ ಕೊಲೆ ಮಾಡುತ್ತಾನೆಂದು ಇನ್ನು ಕೆಲವು ಕಥೆಗಳು ಹುಟ್ಟಿಕೊಂಡಿವೆ. ಬಿಂಬಿಸಾರನ ಕೊಲೆಯ ನಂತರ Ajathshatru ಪಟ್ಟಕ್ಕೆ ಬರುತ್ತಾನೆ. ಆಗ ತನ್ನ ತಂಗಿಗೆ ವಧುದಕ್ಷಿಣೆಯಾಗಿ ಬಿಂಬಿಸಾರನಿಗೆ ನೀಡಿದ್ದ Kashi ಯನ್ನು ಪ್ರಸೇನ ಜೀತನು Ajathshatru ವಿನಿಂದ ಮರಳಿ ಪಡೆಯುತ್ತಾನೆ. ಇದು ಅವರಿಬ್ಬರ ಮಧ್ಯ ಯುದ್ಧಕ್ಕೆ ಕಾರಣವಾಗುತ್ತದೆ. ಹೀಗೆ ಅನೇಕ ವೇಳೆ ಪರಸ್ಪರರಲ್ಲಿ ಯುದ್ಧಗಳಾಗುತ್ತವೆ. ಒಮ್ಮೆ Ajathshatru ಜಯ ಸಾಧಿಸರೆ ಮತ್ ಮಗದೊಮ್ಮೆ ಪ್ರಸೇನ ಜೀತ. ಅಂತಿಮವಾಗಿ ಯುದ್ಧಗಳಲ್ಲಿ Ajathshatru ಸೋಲುತ್ತಾನೆ. ಆದರೂ ಹಠ ಮಾಡದೆ ಅವನು ಮಗಳನ್ನು ವಿವಾಹ ಮಾಡಿಕೊಳ್ಳುತ್ತಾನೆ. ಈ ಸಮಯದಲ್ಲಿ ಪ್ರಸೇನ ಜೀತನು ನಿಯಮದಂತೆ Kashi ಯನ್ನು ಮತ್ತು Ajathshatru ವಿಗೆ ದಾನವಾಗಿ ಬಿಟ್ಟುಕೊಡುತ್ತಾನೆ. Ajathshatru ಕ್ರಿಸ್ತಶಕ ಪೂರ್ವ ನಾಲ್ಕುನೂರ ತೊಂಬತ್ತೆರಡರಿಂದ ನಾಲ್ಕುನೂರ ಅರವತ್ತರ ಮಧ್ಯೆ ಆಡಳಿತ ನಡೆಸಿದ್ದಾನೆ. ಈತನಿಗೆ ಪದ್ಮಾವತಿ ಎಂಬ ಪತ್ನಿ ಇರುತ್ತಾಳೆ. ಇವಳ ಪ್ರ ಪ್ರಭಾವ Ajathshatru ವಿನ ಮೇಲೆ ಅಧಿಕವಾಗಿರುತ್ತದೆ. ಅವಳು ಅನೇಕ ಉತ್ತಮ ಮತ್ತು ಕೆಟ್ಟ ಸಲಹೆಗಳನ್ನು Ajathshatru ವಿಗೆ ನೀಡಿರುತ್ತಾಳೆ. ಲಿಚ್ಛವಿಯ ರಾಜಧಾನಿ ವೈಶಾಲಿ. ಅದು ಪ್ರಥಮ ಮತ್ತು ದೊಡ್ಡ ಗಣತಂತ್ರ ರಾಜ್ಯ. ಬಿಂಬಿಸಾರನಿಗೆ ಹಲ್ ಮತ್ತು ಬೇಹಲ್ ಎಂಬ ಪುತ್ರರಿರುತ್ತಾರೆ. ಅವರ ಕಡೆಯಿಂದ ಲಿಚ್ಛವಿ ಅರಸನಿಗೆ ಒಂದು ಆನೆ ಮತ್ತು ಹದಿನೆಂಟು ಅಡಿ ಉದ್ದದ ಮುತ್ತಿನ ಹಾರ ಉಗ ಉಡುಗೊರೆಯಾಗಿ ಕಳಿಸುತ್ತಾನೆ. ಇದೇ ಸಮಯದಲ್ಲಿ Ajathshatru ನು ತನ್ನ ನಂಬಿಗಸ್ತ ಮಂತ್ರಿ ವಸಾಕರ್ ಎಂಬುವನನ್ನು ವೈಶಾಲಿಗೆ ಕಳುಹಿಸಿ ತನ್ನನ್ನು Ajathshatru ವಿನಾಕಾರಣ ರಾಜ್ಯದಿಂದ ಹೊರಗಟ್ಟಿದ್ದಾನೆಂದು ನಾಟಕ ಮಾಡಿ ವೈಶಾಲಿಯ ಅರಸನ ಅರಸನಲ್ಲಿ ಆಶ್ರಯ ಪಡೆಯುತ್ತಾನೆ. ಮುಂದೆ ಮೂರು ವರ್ಷಗಳವರೆಗೆ ತನ್ನ ಅರಸನಾದ Ajathshatru ವಿಗೆ ಸೈನ್ಯದ ಗುಪ್ತ ಮಾಹಿತಿಗಳನ್ನು ಕಳಿಸುತ್ತಿರುತ್ತಾನೆ. ಹೀಗೆ Ajathshatru ಸುಮಾರು ಹದಿನಾರು ವರ್ಷಗಳವರೆಗೆ ಸಂಘರ್ಷ ನಡೆಸಿದರೂ ಯಶ ಆತನ ಪಾಲಿಗೆ ಮರೀಚಿಕೆಯಾಗುತ್ತದೆ. ಅವಂತಿಕೆಯ ರಾಜ ಚಂಡ ಪ್ರಚೋದನು ತನ್ನ ಗೆಳೆಯನಾದ ಪ್ರಥಮ ಬಿಂಬಿಸಾರನನ್ನು ಆತನ ಮಗನೇ ಕೊಂದು ಪಟ್ಟಕ್ಕೆ ಬಂದಿದ್ದ Ajathshatru ವಿನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹೊಂದಿರುವುದಿಲ್ಲ. ಆದ್ದರಿಂದ ಆತನು Ajathshatru ವಿನ ವಿರುದ್ಧ ಯುದ್ಧದಲ್ಲಿ ಕಾಯುತ್ತಿರುತ್ತಾನೆ. ಆದರೆ ವೃದ್ಧಾವಸ್ಥೆಯ ಬಂದಿದ್ದ ಚಂಡ ಪ್ರ ಪ್ರಚೋದನು ಒಂದು ದಿನ ಸಾವನ್ನಪ್ಪುತ್ತಾನೆ. ಇದೇ ಸಮಯದಲ್ಲಿ ಸಮಯಕ್ಕಾಗಿ ಕಾಯುತ್ತಿದ್ದ Ajathshatru ಅವಂತಿಯ ಮೇಲೆ ಯುದ್ಧ ಸಾರಿ ರಾಜ್ಯವನ್ನು ತನ್ನ ರಾಜ್ಯದಲ್ಲಿ ವಿಲೀನಗೊಳಿಸುತ್ತಾನೆ. ಅವಂತಿ ಯುದ್ಧದಲ್ಲಿ Ajathshatru ಮಹಾಶಿಲಾಕಂಠ ಕಂಠಕ ಎಂಬ ವಿಶೇಷ ರಥವನ್ನು ಮೊಟ್ಟ ಮೊದಲು ಉಪಯೋಗಿಸಿದನು ಎಂಬ ದಾಖಲೆ ಇದೆ. ಇದರಿಂದ ಮಹಾಭಾರತದಲ್ಲಿ ಬಳಸಿದ ರಥಗಳ ಕಾಲಾನು ಕಾಲಮಾನವು ಕುರಿತ ಶಂಕೆಯಾಗುತ್ತದೆ. ಇಂದು ನಮ್ಮ ನಿಮ್ಮೆಲ್ಲರೆದುರಿಗೆ ಕೈಯಲ್ಲಿರುವ ರಾಮಾಯಣ, ಮಹಾಭಾರತ ಮಹಾಕಾವ್ಯಗಳ ರಚನೆಯ Ajathshatru ವಿನ ಕಾಲಮಾನದ ಶತಮಾನಗಳ ನಂತರದೆಂದು ಸ್ಪಷ್ಟವಾಗುತ್ತದೆ. ಈ ರಥದಲ್ಲಿ ದೊಡ್ಡ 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 ಕಲ್ಲುಗಳನ್ನು ವೈರಿ ಪಡೆಗಳ ಮೇಲೆ ಬೀಳಿಸುವ ಯಂತ್ರಗಳನ್ನು ಅಳವಡಿಸಲಾಗಿತ್ತು. ರಥ ಮುಸುಲ ಎಂಬುದು ಈ ಸ್ವಯಂಚಾಲಿತ ಯಂತ್ರದ ಹೆಸರಾಗಿತ್ತು. ಇದು ಕೂಡ ಕಲ್ಲಾಗ ಕಲ್ಲುಗಳನ್ನು ಎಸೆಯುವ ಸ್ವಯಂಚಾಲಿತ ಯಂತ್ರವಾಗಿತ್ತು. ಇವುಗಳ ಕಾಲ್ಪನಿಕ ಕಥೆಗಳನ್ನು ಇತ್ತೀಚೆಗೆ ಬಿಡುಗಡೆಯಾದ ಬಾಹುಬಲಿ ಚಲನಚಿತ್ರಗಳಲ್ಲಿ ತಾವೆಲ್ಲ ಕಾಣಬಹುದು. Ajathshatru ವಿನ ಪಟ್ಟಾಭಿಷೇಕದ ಎಂಟನೇ ವರ್ಷದಲ್ಲಿ ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ಮೂರರಲ್ಲಿ ಬುದ್ಧನು ನಿರ್ಮಾಣ ಹೊಂದಿದನು. ಆಗ ಮಗಧದ ರಾಜನೇ ಆಗಿದ್ದ ರಾಜಗೀರ್ ಅಥವಾ ರಾಜಗೃಹಗಳಲ್ಲಿ ಬುದ್ಧನ ಅವಶೇಷಗಳನ್ನು ಹೂಳಿ ಅದರ ಮೇಲೆ ಸ್ತೂಪ ಕಟ್ಟಿಸಿದನು. ಆರಂಭದಲ್ಲಿ Ajathshatru ಬುದ್ಧನ ವಿರೋಧಿಯಾಗಿದ್ದು ಕೊನೆಯಲ್ಲಿ ಆತನ ಶತ್ರುಗಳನ್ನು ಪ್ರೀತಿಸತೊಡಗಿದನು. ಸ್ತೂಪ ಕಟ್ಟಿಸಿದ ವರ್ಷದಲ್ಲಿ ರಾಜಗಿರಿಯ ಸಪ್ತಪಡಿಯ ಗುಹೆಯಲ್ಲಿ Ajathshatru ಕ್ರಿಸ್ತಪೂರ್ವ ಮೂರುನೂರ ಎಂಬತ್ಮೂರರಲ್ಲಿ ಬುದ್ಧನು ತೀರಿದ ಮೂರನೆಯ ಮೂರು ನೂರನೆಯ ವರ್ಷದ ಸ್ಮರಣೆಗಾಗಿ ಮೊದಲ ಬುದ್ಧ ಸಮ್ಮೇಳನ ಆಯೋಜಿಸಿದನು. ಬೌದ್ಧ ಪೀಠಕ, ಸುಪ್ತ ಪೀಠಕ ಮತ್ತು ಬಿನ್ ಪೀಠಕಗಳನ್ನು ಇದೇ ಸಪ್ತಪಡಿ ಗುಹೆಯಲ್ಲಿ ಕುಳಿತು ಬರೆಸಿದನು. ಇನ್ನು ಮುಂದೆ ನಾನು ಉದಯನ್ ಮತ್ತು ಶಿಶುನಾಗ ವಂಶದ ಬಗ್ಗೆ, ಶಿಶುನಾಗ ಮತ್ತು ನಂದರ ವಂಶದ ಬಗ್ಗೆ ಮುಂದಿನ ಭಾಗದಲ್ಲಿ ನಾನು ವಿವರಿಸುತ್ತೇನೆ. ಅಲ್ಲಿವರೆಗೂ ಜೈ ಹಾಲುಮತ.